ಇನ್ನು ಕುಂಭಮೇಳಕ್ಕೆ ಹೋಗಿ ಬಂದಂಥವ್ರು ಯಾರಾದ್ರೂ ಕೂಡ ಅಲ್ಲಿನ ವ್ಯವಸ್ಥೆ ಸರಿ ಇರಲಿಲ್ಲ, ಅಲ್ಲಿ ಇದರ ಕೊರತೆ ಇತ್ತು, ಅದರ ಕೊರತೆ ಇತ್ತು ಅಂತ ಹೇಳಿದ್ರೆ ಅವನಂತ ಮೂಢ ಮತ್ತೊಬ್ಬ ಇರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯವರೆಗೆ ಸುಮಾರು 56ರಿಂದ 58 ಕೋಟಿ ಜನ ಅಲ್ಲಿಗೆ ಭಕ್ತರು ಬಂದಿದ್ದಾರೆ ಅಂತ ಹೇಳಿ ರಿಪೋರ್ಟ್ಗಳು ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಅಷ್ಟು ಜನ ಬಂದರೂ ಕೂಡ ಅಲ್ಲಿ ಅಷ್ಟು ಜನರಿಗೂ ಕೂಡ ಊಟದ ವ್ಯವಸ್ಥೆ ಉಚಿತವಾಗಿರುತ್ತೆ, ಉಳಿಲಿಕ್ಕೆ ವ್ಯವಸ್ಥೆ ಉಚಿತವಾಗಿರುತ್ತೆ, ಶೌಚಾಲಯದ ವ್ಯವಸ್ಥೆ ಇರಬಹುದು, ನೀರಿನ ವ್ಯವಸ್ಥೆ ಇರಬಹುದು, ಎಲ್ಲದೂ ಕೂಡ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ನಾವು ಯಾವಾಗ ಹೋದ್ರೂ ಕೂಡ ಲಕ್ಷಾಂತರ ಜನ ಇರ್ತಾರೆ, 50 ಲಕ್ಷಕ್ಕಿಂತ ಹೆಚ್ಚು ಜನ ಯಾವಾಗ್ಲೂ ಇರ್ತಾರೆ. ಅಂತಹ ಜಾಗದಲ್ಲೂ ಕೂಡ ನೆಟ್ವರ್ಕ್ ಯಾವುದೇ ಕಾರಣಕ್ಕೂ ಕಡಿಮೆ ಆಗದೇ ಇರುವಂತೆ ಸುಮಾರು 80ರಿಂದ 100 ಟವರ್ಗಳನ್ನ ಎಕ್ಸ್ಟ್ರಾ ಅಳವಡಿಸಲಾಗಿದೆ. ಕುಂಭಮೇಳ ಮುಗಿದು ಒಂದ್ 2-3 ತಿಂಗಳು ಆದ್ಮೇಲೆ ನೀವೇನಾದ್ರೂ ಆ ಜಾಗಕ್ಕೆ ಹೋದ್ರೆ ಇಲ್ಲಿ ಕೋಟ್ಯಾಂತರ ಜನ ಬಂದಿದ್ರು, ಇಲ್ಲಿ ಲಕ್ಷಾಂತರ ಟೆಂಟ್ಗಳಿದ್ದು, ಲಕ್ಷಾಂತರ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ರು, ಇಲ್ಲಿ ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಆಗಿತ್ತು ಅಂತ ಹೇಳಲಿಕ್ಕೆ ಒಂದು ಸುಳಿವು ಕೂಡ ಇರೋದಿಲ್ಲ. ಗಂಗೆ ಹರಿಯುವಂತಹ ಅಗಲ ಏನಿದೆ ಅದು 7.5ರಿಂದ 8 ಕಿಲೋಮೀಟರ್. ಅಂದ್ರೆ ಗಂಗೆ, ಯಮುನೆ, ಸರಸ್ವತಿ ಮೂರು ನದಿಗಳು ಸೇರಿ 7.5ರಿಂದ 8 ಕಿಲೋಮೀಟರ್ ಅಗಲದಲ್ಲಿ ಹರಿತಾವೆ. ಗಂಗೆ ಹರಿಯುವಂತಹ ಜಾಗದಲ್ಲಿ ಗಂಗೆಯ ಆಚೆ ಮತ್ತೆ ಈಚೆ ಎರಡೂ ಬದಿಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗಿದೆ. ಕುಂಭಮೇಳ ನಡೀತಾ ಇರುವಂತಹ ದೂರ ಅದು 59 ಕಿಲೋಮೀಟರ್ಗಳು. ಸುಮಾರು 80 ಟವರ್ಗಳನ್ನ ಅಳವಡಿಸಿದಷ್ಟೇ ಅಲ್ಲದೆ ಅಷ್ಟೂ ಕಡೆ ಎಲೆಕ್ಟ್ರಿಸಿಟಿಯ ಸಪ್ಲೈಗೋಸ್ಕರ ಸುಮಾರು 3,50,000 ಕಂಬಗಳನ್ನ ನೆಡಲಾಗಿದೆ. ಇನ್ನು 10,000 ಎಕರೆಯಲ್ಲಿ ಆ ಶೌಚಾಲಯಗಳಿಗಿರಬಹುದು, ಉಳಿಯುವಂತಹ ಜಾಗದಲ್ಲಿರಬಹುದು, ನಿಮಗೆ ಸುಮಾರು ಲಕ್ಷಾಂತರ ನಲ್ಲಿಗಳು ನೋಡ್ಲಿಕ್ಕೆ ಸಿಗುತ್ತೆ. ಯಾವುದೇ ನಲ್ಲಿಯನ್ನ ತಿರುವಿದ್ರು ಕೂಡ ನಿಮಗೆ ಎನಿ ಟೈಮ್ ನೀರಿನ ಕನೆಕ್ಷನ್ ಇರುತ್ತೆ. ಇಡೀ ಕುಂಭಮೇಳ ನಡೆಯುವಂತಹ ಪ್ರದೇಶದಲ್ಲಿ ಅದೆಷ್ಟೇ ಕಸ ಇದ್ರೂ ಕೂಡ ಬೆಳಗ್ಗೆ ನೀವು ಎದ್ದಂತಹ ಸಮಯದಲ್ಲಿ ಒಂದು ಸ್ವಲ್ಪನೂ ಕೂಡ ಕಸ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅಂದ್ರೆ ಆ ಮಟ್ಟಿಗೆ ಅಲ್ಲಿ ಸ್ವಚ್ಛತೆಯತ್ತ ಗಮನವನ್ನ ಹರಿಸಿದ್ರು. ಯಾವುದೇ ಜಾಗದಲ್ಲಿ ನಿಂತು ಆಚೀಚೆ ನೋಡಿದ್ರೆ ನಿಮಗೆ ಸುಮಾರು 4-5 ಜನ ಪೊಲೀಸ್ನವರು ಬೋಟ್ನಲ್ಲಿ ನಿಂತು ಕಾಯ್ತಾ ಇರುವಂತಹ ದೃಶ್ಯ ನಿಮಗೆ ಕಣ್ಣಿಗೆ ಕಾಣೋದು. ಅಂದ್ರೆ ಎಷ್ಟು ಸುವ್ಯವಸ್ಥಿತವಾಗಿ ಕುಂಭಮೇಳವನ್ನ ನಡೆಸಿದ್ದಾರೆ ಅಂತ ಹೇಳಿ ನೀವು ಇದರಿಂದನೇ ಗಮನಿಸಬಹುದು. ಅನೇಕ ವಿರೋಧ ಪಕ್ಷಗಳು ಕುಂಭಮೇಳದ ವ್ಯವಸ್ಥೆಯನ್ನ ಆಡ್ಕೊಳ್ತಾ ಇದೆ. ಇವರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ಕುಂಭಮೇಳದ ವ್ಯವಸ್ಥೆಯನ್ನ ಆಡ್ಕೋತಿದ್ದಾರೆ ಗೊತ್ತಿಲ್ಲ. ವೀಕೆಂಡ್ ನಲ್ಲಿ ಬೆಂಗಳೂರಿನ ಹೆಬ್ಬಾಳದ ಫ್ಲೈಓವರ್ ಅಲ್ಲಿ ಆಗುವಂತಹ ಟ್ರಾಫಿಕ್ ಜಾಮ್ನ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಇವತ್ತಿನವರೆಗೆ ಆಗಿಲ್ಲ. ಅಂಥದ್ರಲ್ಲಿ ಕೋಟ್ಯಾಂತರ ಜನ ಸೇರುವಂತಹ ಕುಂಭಮೇಳದ ಬಗ್ಗೆ ಇವರು ಮಾತಾಡ್ತಾರೆ. ಎಲ್ರಿಗೂ ನಮಸ್ಕಾರ. Varidhi ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು shashank hindu. Kumbh Mela ಈ ಯೂಟ್ಯೂಬ್ ಚಾನಲಿನ ಮೊದಲನೇ ವಿಡಿಯೋ ಕೂಡ ಕುಂಭಮೇಳದ ಬಗ್ಗೆನೇ ಆಗಿತ್ತು. ಅಂದರೆ ಕುಂಭಮೇಳ ಆರಂಭ ಆದ ದಿನವೇ ಕುಂಭಮೇಳದ ಇನ್ಫಾರ್ಮೇಶನ್ ಇರುವಂತಹ ಒಂದು ವಿಡಿಯೋನ ಈ ಚಾನಲಲ್ಲಿ ಬಿಟ್ಟಿದ್ವಿ. ಇನ್ನು ಕುಂಭಮೇಳ ಆರಂಭ ಆದಾಗ್ಲಿಂದ ಕುಂಭಮೇಳಕ್ಕೆ ಹೋಗಬೇಕು ಅನ್ನುವಂತಹ ಮಹದಾಸೆ ನನ್ನಲ್ಲಿತ್ತು. ಆದರೆ ಅದಕ್ಕೆ ಹೋಗೋದಕ್ಕೆ ಸಮಯ ಕೂಡ ಬರಬೇಕಲ್ವಾ? ಒಮ್ಮೆ ಅಂತೂ ಟ್ರೈನ್ ಟಿಕೆಟನ್ನು ಬುಕ್ ಮಾಡಿ ಬೆಂಗಳೂರಿಗೆ ಹೋಗಿ ವಾಪಸ್ ಬಂದಂತಹ ಪರಿಸ್ಥಿತಿ ಇತ್ತು. ಅಂದರೆ ಕನ್ಫರ್ಮೇಷನ್ ಸಿಗದೆ ವಾಪಸ್ ಬಂದಿದ್ವಿ. ಅದಾದ್ಮೇಲೆ ಕುಂಭಮೇಳಕ್ಕೆ ಹೋಗಲೇಬೇಕು ಅನ್ನುವಂತಹ ತೀರ್ಮಾನವನ್ನು ಮಾಡಿದ್ದೆ.
ಅದಾದ ಮೇಲೆ ಸ್ವಲ್ಪ ಜನಗಳನ್ನು ಜೋಡಿಸ್ಕೊಂಡು, ಅಂದರೆ ನನ್ನೊಟ್ಟಿಗೆ 3 ಜನರನ್ನು ಸೇರಿಸ್ಕೊಂಡು ಕಾರಲ್ಲಿ ಹೋಗೋದು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಬುಧವಾರ ರಾತ್ರಿ ಬೆಂಗಳೂರಿನಿಂದ ಹೊರಟು ಶುಕ್ರವಾರ ಬೆಳಗ್ಗಿನ ಜಾವ ನಾವು ಪ್ರಯಾಗ್ರಾಜ್ಗೆ ತಲುಪಿದ್ವಿ. ಪ್ರಯಾಗ್ರಾಜ್ಗೆ ಹೋದಂತಹ ಸಂದರ್ಭದಲ್ಲಿ ಒಂದು ಬ್ರಿಡ್ಜ್ ಮೇಲೆ ಜಾಮ್ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ರೂಟನ್ನು ಬಳಸ್ಕೊಂಡು ನಾವು ತೆಂಡುವನ ಅನ್ನುವಂತಹ ಪಾರ್ಕಿಂಗ್ ಝೋನ್ನಲ್ಲಿ ನಮ್ಮ ಕಾರನ್ನು ಪಾರ್ಕ್ ಮಾಡಿದ್ವಿ. ಅಲ್ಲಿಂದ ನಾವು ಹೋಗಬೇಕಾದಂತಹ ಜಾಗ ಅಂದ್ರೆ ಸೆಕ್ಟರ್ ನಂಬರ್ 8 ಇರುವಂತಹದ್ದು 18 ಕಿಲೋಮೀಟರ್ ದೂರದಲ್ಲಿ. ಅದಕ್ಕೆ ಅಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಅಂದ್ರೆ ಸೆಕ್ಟರ್ಗೆ ಹೋಗ್ಲಿಕ್ಕೆ ನಾವೊಂದು ಬೈಕನ್ನು ಬಳಸ್ಕೊಂಡ್ವಿ. ಅದು ಅರ್ಧ ದೂರದವರೆಗೆ ಅಂದ್ರೆ ಸುಮಾರು ನದಿಯ ತೀರದವರೆಗೆ ಅವ್ರು ನಮ್ಮನ್ನು ತಲುಪಿಸಿದ್ರು. ಅಲ್ಲಿಂದ ಮುಂದುವರೆದು ನದಿಯನ್ನ ದಾಟಿ ಆಚೆ ಹೋಗಿ ಮತ್ತೆ ಕೇಳಿದಂತಹ ಸಂದರ್ಭದಲ್ಲಿ ನೀವು ಯಾಕೆ ಈ ಕಡೆ ಬಂದ್ರಿ, ಸೆಕ್ಟರ್ ನಂಬರ್ 8 ಇರುವಂತಹದ್ದೇ ನದಿಯ ಆ ಭಾಗದಲ್ಲಿ ಅಂತ ಹೇಳಿದ್ರು. ಅಷ್ಟರಲ್ಲಾಗ್ಲೇ ನಾವು ಸುಮಾರು 7ರಿಂದ 8 ಕಿಲೋಮೀಟರ್ ನಡೆದಾಗಿತ್ತು. ಅದಾದ ಮೇಲೆ ಮತ್ತೊಂದು ಬೈಕನ್ನು ಬಳಸಿಕೊಂಡು ಮತ್ತೆ ನದಿಯ ಆ ಭಾಗಕ್ಕೆ ಅಂದ್ರೆ ತ್ರಿವೇಣಿ ಸಂಗಮ್ ಇರುವ ಜಾಗಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ನವರು ತಿಳಿಸಿದ್ದೇನು ಅಂತ ಹೇಳಿದ್ರೆ, ನೀವು ಎಲ್ಲಿಂದ ವಾಪಸ್ ಬಂದ್ರೋ ಆ ಭಾಗದಲ್ಲೇ ಸೆಕ್ಟರ್ ನಂಬರ್ 8 ಇರುವಂತಹದ್ದು ಅಂತ ಹೇಳಿ. ಆಗಲೇ ಗೊತ್ತಾಗಿದ್ದು ನಾವು ಮೋಸ ಹೋಗಿದ್ದೀವಿ ಅಂತ ಹೇಳಿ. ಅಲ್ಲಿವರೆಗೆ ನಾವು ಬೈಕ್ನವರಿಗೆ ಅಂತ ಹೇಳಿ ಸುಮಾರು 2,500ರಿಂದ 3,000 ರೂಪಾಯಿಯನ್ನ ಖರ್ಚು ಮಾಡಿ ಆಗಿತ್ತು. ಮುಂದುವರೆದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ವಿ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ಮೇಲಂತೂ ಅಲ್ಲಿಯವರೆಗೆ ನಡೆದಂತಹ ಮೋಸ ಇರಬಹುದು, ನಮ್ಮ ಜೊತೆಗೆ ನಡೆದುಕೊಂಡಂತಹ ರೀತಿ ಇರಬಹುದು, ಅಲ್ಲಿಯವರೆಗೆ ನಡೆದುಕೊಂಡು ಬಂದಂತಹ ಆಯಾಸ ಇರಬಹುದು, ಎಲ್ಲದೂ ಕೂಡ ಮರೆತು ಹೋಗಿತ್ತು.
ಅಲ್ಲಿಂದ ಸೆಕ್ಟರ್ ನಂಬರ್ 8 ನೋಡಿದ್ರೆ ಅದು 14 ಕಿಲೋಮೀಟರ್ ದೂರ ಇತ್ತು. ಅಲ್ಲಿಯವರೆಗೆ ನಡೆದುಕೊಂಡೇ ಹೋಗಲೇಬೇಕಾದಂತಹ ಅನಿವಾರ್ಯತೆ ಇತ್ತು. ಯಾಕಂತ ಹೇಳಿದ್ರೆ ಬೈಕ್ನವ್ರನ್ನಾಗ್ಲಿ ಆಟೋದವ್ರನ್ನಾಗ್ಲಿ ಕೇಳಿದ್ರೆ ಅವರು ಸೆಕ್ಟರ್ ನಂಬರ್ 8ರವರೆಗೆ ಬಿಡೋದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿವರೆಗೆ ಪೊಲೀಸ್ನವರು ನಮ್ಮನ್ನ ಅಲೋ ಮಾಡೋದಿಲ್ಲ, ಅರ್ಧಕ್ಕೆ ಬಿಡ್ತೀವಿ, ಅಲ್ಲಿಂದ ಮುಂದೆ ನೀವು ನಡೆದುಕೊಂಡು ಹೋಗಬೇಕು ಅನ್ನುವಂತಹ ಅನೇಕ ಸಬೂಬುಗಳನ್ನು ಹೇಳಿದ್ಮೇಲೆ ನಾವು ಇಲ್ಲಿಂದನೇ ನಡೆದುಕೊಂಡು ಹೋಗೋಣ ಅನ್ನುವಂತಹ ತೀರ್ಮಾನಕ್ಕೆ ಬಂದ್ವಿ. ಮುಂದುವರೆದು ಅಲ್ಲಿಂದ ಹೊರಟು ನಡೀಲಿಕ್ಕೆ ಆರಂಭ ಮಾಡಿದ್ದು ಸುಮಾರು 3:30ರಿಂದ 4 ಗಂಟೆಯ ಆಸ್ಪಾಸಿನಲ್ಲಿ. ಆದರೆ ನಾವು ನಮ್ಮ ಗಮ್ಯವನ್ನ ಅಂದ್ರೆ ಸೆಕ್ಟರ್ ನಂಬರ್ 8 ತಲುಪಿದ್ದು ರಾತ್ರಿ 9 ಗಂಟೆಯ ಆಸುಪಾಸಿಗೆ. ಕೇವಲ ನಾವಷ್ಟೇ ನಡ್ಕೊಂಡು ಹೋಗಿದ್ದಲ್ಲ, ನಮ್ಮ ಹೆಗಲ ಮೇಲೆ ನಮ್ಮ 3-4 ದಿನಕ್ಕೆ ಆಗಬಹುದಾದಂತಹ ಬಟ್ಟೆ ಏನಿತ್ತು, ಆ ಬ್ಯಾಗ್ ಏನಿತ್ತು, ಉಳಿದಂತಹ ಏನು ಸಾಮಗ್ರಿಗಳೇನಿದ್ದು ಅವನ್ನೆಲ್ಲವನ್ನು ಸೇರಿ ಎತ್ಕೊಂಡು ಹೋಗ್ತಾ ಇದ್ವಿ. ಸುಮಾರು 10ರಿಂದ 20 ಕೆಜಿ ಭಾರಗಳು ಪ್ರತಿಯೊಬ್ಬರ ಹೆಗಲ ಮೇಲಿತ್ತು. ಅದನ್ನು ಹೊತ್ಕೊಂಡು ಸುಮಾರು ಆ ದಿನದಲ್ಲಿ ನಾವು ನಡೆದಂತಹ ದೂರ ಏನಿದೆ ಅದು 16ರಿಂದ 20 ಕಿಲೋಮೀಟರ್ಗಳು. ಅವತ್ತು ನಾವಿನ್ನೇನೋ ಸೆಕ್ಟರನ್ನ ತಲುಪಬೇಕು ಅನ್ನುವಷ್ಟರಲ್ಲಿ ನಮಗೆ ದೇವರಂತೆ ಒಬ್ಬರು ಸಿಕ್ಕಿದ್ರು. ಅವರ ಹೆಸರು ಬಜರಂಗ ಲಾಲ್ ಚೌಧರಿ ಅಂತ ಹೇಳಿ. ಅವರು ಒಂದು ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ನಮ್ಮ 4 ಜನರನ್ನ ನೋಡಿ ಅವರ ಗಾಡಿಯನ್ನ ನಿಲ್ಲಿಸಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ರು. ನಾವ್ ಹೀಗೆ ಸೆಕ್ಟರ್ ನಂಬರ್ 8ಗೆ ಅಲ್ಲಿ ಒಂದು ಟೆಂಟ್ ಇದೆ, ಅಲ್ಲಿ ಉಳಿಲಿಕ್ಕೆ ವ್ಯವಸ್ಥೆ ಆಗಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವರು ನಮ್ಮನ್ನ ಕರ್ಕೊಂಡು ಹೋಗಿ ಅಲ್ಲಿಗೆ ಬಿಟ್ಟಿದ್ದಷ್ಟೇ ಅಲ್ಲದೆ ಅವರು ನಮ್ಮ ಬಳಿ ಒಂದಷ್ಟು ಮಾತುಗಳನ್ನ ಆಡದ ಮೇಲೆ ಮತ್ತೆ ನಾವು ಉಟ್ಟ ಬಟ್ಟೆಯನ್ನ ನೋಡಿ, ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಆದ್ಮೇಲೆ ನಾವು ಮೂವರು ಏನಿದ್ವಿ, ನಾವು ಮೂವರು ಕೂಡ ಪಂಚೆಶಲ್ಯವನ್ನ ಉಟ್ಟಿದ್ವಿ. ಆ ವಸ್ತ್ರವನ್ನ ನೋಡೆ ಅವರು ತಮ್ಮ ಗಾಡಿಯನ್ನ ನಿಲ್ಲಿಸಿದ್ದು. ಅದಾದ ಮೇಲೆ ಅವರು ನಮ್ಮನ್ನ ಕರೆದುಕೊಂಡು ಹೋಗಿ ಬಿಟ್ಟ ಮೇಲೆ ಮಾತಾಡಿಸಿ, ಇಲ್ಲಿ ತುಂಬಾ ಜನ ಇರ್ತಾರೆ, ಸುಮಾರು 1,500ರಿಂದ 2,000 ಜನ ಮಲಗುವಂತಹ ದೊಡ್ಡ ಟೆಂಟ್ ಇದು, ಆದ್ರೆ ನಿಮಗೆ ನಾನು ಬೇರೆ ಕಡೆ ವ್ಯವಸ್ಥೆ ಮಾಡ್ತೀನಿ, ಅಂದ್ರೆ VIPಗಳಿಗೆ ಅಂತ ಹೇಳಿ ಒಂದು ಸೆಕ್ಟರ್ ಏನಿರುತ್ತೆ ಅಲ್ಲಿ ನಾನು ನಿಮಗೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ನಮ್ಮನ್ನು ಕರೆದುಕೊಂಡು ಹೋದ್ರು. ಅಲ್ಲಿ ಸುಸಜ್ಜಿತವಾದಂತಹ ಒಂದು ಕೊಠಡಿ ಇತ್ತು, ಅದಕ್ಕೆ ಲಾಕ್ ವ್ಯವಸ್ಥೆ ಕೂಡ ಇತ್ತು. ಅಂದ್ರೆ ನಮ್ಮ ಅಷ್ಟು ವಸ್ತುಗಳನ್ನ ಬಟ್ಟೆಗಳನ್ನ ನಾವಲ್ಲಿಟ್ಟು ಸುಮಾರು 3 ದಿನಗಳ ಕಾಲ ನಾವಲ್ಲೇನಿದ್ವಿ, ಅಲ್ಲಿ ಯಾವ ಸಮಯದಲ್ಲಾದ್ರೂ ಕೂಡ ಅಲ್ಲಿ ಬಟ್ಟೆಯನ್ನಿಟ್ಟು ನಿಶ್ಚಿಂತೆಯಿಂದ ನಾವು ಎಲ್ಲಿ ಬೇಕಿದ್ರೂ ಹೋಗುವಂತಹ ವ್ಯವಸ್ಥೆಯನ್ನ ನಮಗೆ ಮಾಡಿಕೊಟ್ಟಿದ್ರು. ಅಷ್ಟೇ ಅಲ್ಲದೆ 3 ದಿನದಲ್ಲಿ ನಾವು 4 ಬಾರಿ ಪುಣ್ಯ ಸ್ನಾನವನ್ನ ಮಾಡಿದ್ವಿ. ಒಂದು ಬಾರಿ ಸಂಗಮದಲ್ಲಿ ಮಾಡಿದ್ರೆ 3 ಬಾರಿ ಗಂಗಾ ನದಿಯಲ್ಲಿ ನಾವು ಪುಣ್ಯ ಸ್ನಾನವನ್ನ ಮಾಡಿದ್ವಿ. ಮೊದಲನೇ ದಿನ ಕುಂಭ ಸ್ನಾನ, ಸಂಕಲ್ಪ ಸ್ನಾನ, ಮೃತ್ತಿಕಾ ಸ್ನಾನ ಮತ್ತೆ ತ್ರಿವೇಣಿ ಸಂಗಮದ ಸಂಗಮ ಸ್ನಾನ, 4 ಸ್ನಾನಗಳನ್ನ ನಾವಲ್ಲಿ ಮಾಡಿದ್ವಿ. ಅಷ್ಟರವರೆಗೂ ಕೂಡ ಅಂದ್ರೆ ನಮ್ಮ ಸೆಕ್ಟರ್ನಿಂದ ಅಂದ್ರೆ ನಮ್ಮ ಟೆಂಟಿಂದ ಗಂಗಾ ನದಿಗೆ ಇರುವಂತಹ ದೂರ ಸುಮಾರು 6ರಿಂದ 7 ಕಿಲೋಮೀಟರ್ ಇತ್ತು. ಪ್ರತಿನಿತ್ಯ 2 ಹೊತ್ತುಗಳ ಕಾಲ ಅಂದ್ರೆ ಬೆಳಗ್ಗೆ ಮತ್ತೆ ಸಂಜೆ 2 ಹೊತ್ತುಗಳು ನಮ್ಮನ್ನ ಅವರ ಗಾಡಿಯಲ್ಲೇ ಗಂಗಾ ನದಿಯ ಬಳಿಗೆ ಕರ್ಕೊಂಡು ಹೋಗ್ತಾ ಇದ್ರು ಮತ್ತೆ ಕರ್ಕೊಂಡು ಬರ್ತಾ ಇದ್ರು. ಜೊತೆಗೆ ಸುಮಾರು 4-5 ಹೊತ್ತುಗಳ ಕಾಲ ಅವರೇ ನಮಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು.
ಯಾವಾಗ ನಾವು ದಕ್ಷಿಣದಿಂದ ಬಂದಂಥವ್ರು ನಮಗೆ ಅನ್ನ ಇಲ್ಲದೆ ಊಟ ಸರಿಯಾಗೋದಿಲ್ಲ ಅಂತ ಅವ್ರಿಗೆ ಗೊತ್ತಾಯ್ತೋ, ಆಗ ಅವರೇ ನಮಗೆ ಅನ್ನದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ರು. ಉಳಿದಂತೆ ಅಲ್ಲಿನ ಆಹಾರ ಸವಿಯೋದ್ರಲ್ಲಾಗ್ಲಿ ಅಥವಾ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಲ್ಲಾಗ್ಲಿ, ಅಲ್ಲಿ ಒಂದಷ್ಟು ಏನು ಪರ್ಚೇಸ್ ಮಾಡೋದ್ರಲ್ಲಾಗ್ಲಿ, ಅಥವಾ ಸಂಗಮದಲ್ಲಿ ಅಂದ್ರೆ ಕುಂಭಮೇಳದಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನಿದೆ, ಯಾವ್ಯಾವ್ದನ್ನ ನೋಡ್ಲೇಬೇಕು ಅನ್ನುವಂಥ ಎಲ್ಲ ವಿಚಾರಗಳನ್ನ ತಿಳಿಸೋದ್ರ ಜೊತೆಗೆ ಅಲ್ಲಿಗೆ ಹೋಗ್ಲಿಕ್ಕೂ ಕೂಡ ಅವರೇ ನಮಗೆ ಅನುಕೂಲವನ್ನ ಮಾಡಿಕೊಟ್ರು. ಒಟ್ಟಾರೆ ಇಡೀ ಕುಂಭಮೇಳ ಬಜರಂಗಲಾಲ್ ಚೌಧರಿ ಅವರು ಇರೋ ಕಾರಣಕ್ಕೆ ನಮಗೆ ತುಂಬಾ ಚೆನ್ನಾಗಿ ಇಡೀ ಜೀವನದಲ್ಲಿ ನೆನಪಿಟ್ಟುಕೊಳ್ಳುವಂತಹ ನೆನಪುಗಳೊಂದಿಗೆ ಕೊನೆಯಾಯಿತು. 3 ದಿನಗಳ ಕಾಲ ಅಂದರೆ ಭಾನುವಾರದ ಮಧ್ಯಾಹ್ನದವರೆಗೆ ನಾವಲ್ಲಿದ್ದು, ಭಾನುವಾರ ಮಧ್ಯಾಹ್ನ 3:30ಗೆ ನಾವು ಆ ಜಾಗದಿಂದ ಅಂದರೆ ನಮ್ಮ ಟೆಂಟನ್ನು ಬಿಟ್ಟ ಮೇಲೆ ಅಲ್ಲಿಂದ 18 ಕಿಲೋಮೀಟರ್ ದೂರ ಇರುವಂತಹ ಪಾರ್ಕಿಂಗ್ ಸೆಕ್ಟರ್ ಅಂದರೆ ನಮ್ಮ ಕಾರನ್ನು ನಿಲ್ಲಿಸಿದಂತಹ ಜಾಗಕ್ಕೆ ನಾವು ಬರಬೇಕಾದ್ರೆ ಹಿಡಿದಂತಹ ಸಮಯ ಅದು 6ರಿಂದ 7 ಗಂಟೆ. ರಾತ್ರಿ 9ರ ಆಸುಪಾಸಿಗೆ ನಾವು ನಮ್ಮ ಕಾರಿರುವಂತಹ ಜಾಗಕ್ಕೆ ಬಂದು ತಲುಪಿದ್ವಿ. ಅದಾದ ಮೇಲೆ ಸುಮಾರು 8-10 ಕಿಲೋಮೀಟರ್ಗಳ ದೂರ ನಮಗೆ ಟ್ರಾಫಿಕ್ ಎದುರಾಯಿತು. ಅದಾದ್ಮೇಲೆ ಸ್ಲೋ ಮೂವಿಂಗ್ ಇತ್ತು. ಅದಾದ್ಮೇಲೆ ನಾವು ಮೇನ್ ರೋಡನ್ನು ತಲುಪಿದ್ವಿ. ಮತ್ತೆ 2 ದಿನಗಳ ಪ್ರಯಾಣವನ್ನ ಮಾಡಿಕೊಂಡು ನಾವು ವಾಪಸ್ ಬೆಂಗಳೂರನ್ನ ತಲುಪಿದ್ವಿ. ಇಲ್ಲಿ ಮುಖ್ಯವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ ಕುಂಭಮೇಳದ ವ್ಯವಸ್ಥೆ. ಕುಂಭಮೇಳದಲ್ಲಿ ಇವತ್ತಿನವರೆಗೆ ಅಂದ್ರೆ ಕುಂಭಮೇಳ ಮುಗೀಲಿಕ್ಕೆ ಇನ್ನೊಂದು 4-5 ದಿನಗಳು ಬಾಕಿ ಇದ್ದಾವೆ. ಇಲ್ಲಿಯವರೆಗೆ ಸುಮಾರು 56ರಿಂದ 58 ಕೋಟಿ ಜನ ಅಲ್ಲಿಗೆ ಭಕ್ತರು ಬಂದಿದ್ದಾರೆ ಅಂತ ಹೇಳಿ ರಿಪೋರ್ಟ್ಗಳು ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಅಷ್ಟು ಜನ ಬಂದರೂ ಕೂಡ ಅಲ್ಲಿ ಅಷ್ಟು ಜನರಿಗೂ ಕೂಡ ಊಟದ ವ್ಯವಸ್ಥೆ ಉಚಿತವಾಗಿರುತ್ತೆ, ಉಳಿಲಿಕ್ಕೆ ವ್ಯವಸ್ಥೆ ಉಚಿತವಾಗಿರುತ್ತೆ, ಶೌಚಾಲಯದ ವ್ಯವಸ್ಥೆ ಇರಬಹುದು, ನೀರಿನ ವ್ಯವಸ್ಥೆ ಇರಬಹುದು, ಎಲ್ಲದೂ ಕೂಡ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ಇನ್ನು ಎಲೆಕ್ಟ್ರಿಸಿಟಿ ಇರಬಹುದು, ಟವರ್ ಇರಬಹುದು, ಯಾವುದಕ್ಕೂ ಕೂಡ ಕಡಿಮೆ ಅಂತ ಹೇಳಿ ಇಲ್ಲ. ನಮಗೆ ಗೊತ್ತಿರಬಹುದು, ಸುಮಾರು 50-60 ಸಾವಿರ ಜನ ಸೇರುವಂತಹ ಜಾತ್ರೆಯಲ್ಲೇ ನಮಗೆ ನೆಟ್ವರ್ಕ್ನ ಸಮಸ್ಯೆ ಎದುರಾಗುತ್ತೆ. ಆದ್ರೆ ಅಲ್ಲಿ ನಾವು ಯಾವಾಗ ಹೋದ್ರೂ ಕೂಡ ಲಕ್ಷಾಂತರ ಜನ ಇರ್ತಾರೆ, 50 ಲಕ್ಷಕ್ಕಿಂತ ಹೆಚ್ಚು ಜನ ಯಾವಾಗ್ಲೂ ಇರ್ತಾರೆ. ಅಂತಹ ಜಾಗದಲ್ಲೂ ಕೂಡ ನೆಟ್ವರ್ಕ್ ಯಾವುದೇ ಕಾರಣಕ್ಕೂ ಕಡಿಮೆ ಆಗದೇ ಇರುವಂತೆ ಸುಮಾರು 80ರಿಂದ 100 ಟವರ್ಗಳನ್ನ ಎಕ್ಸ್ಟ್ರಾ ಅಳವಡಿಸಲಾಗಿದೆ. ಅದು ಯಾವ ಜಾಗದಲ್ಲಿ ಗೊತ್ತಾ? ಕುಂಭಮೇಳ ಮುಗಿದು ಒಂದ್ 2-3 ತಿಂಗಳು ಆದ್ಮೇಲೆ ನೀವೇನಾದ್ರೂ ಆ ಜಾಗಕ್ಕೆ ಹೋದ್ರೆ ಇಲ್ಲಿ ಕೋಟ್ಯಾಂತರ ಜನ ಬಂದಿದ್ರು, ಇಲ್ಲಿ ಲಕ್ಷಾಂತರ ಟೆಂಟ್ಗಳಿದ್ದು, ಲಕ್ಷಾಂತರ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ರು, ಇಲ್ಲಿ ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಆಗಿತ್ತು ಅಂತ ಹೇಳಲಿಕ್ಕೆ ಒಂದು ಸುಳಿವು ಕೂಡ ಇರೋದಿಲ್ಲ. ಗಂಗೆ ಪ್ರವಾಹದ ಸಮಯದಲ್ಲಿ ಅಂದ್ರೆ ಜೂನ್ನ ನಂತರದ ಮಳೆಗಾಲದ ಸಮಯದಲ್ಲಿ ಗಂಗೆ ಹರಿಯುವಂತಹ ಅಗಲ ಏನಿದೆ ಅದು 7.5ರಿಂದ 8 ಕಿಲೋಮೀಟರ್. ಅಂದ್ರೆ ಗಂಗೆ, ಯಮುನೆ, ಸರಸ್ವತಿ 3 ನದಿಗಳು ಸೇರಿ 7.5ರಿಂದ 8 ಕಿಲೋಮೀಟರ್ ಅಗಲದಲ್ಲಿ ಹರಿತಾವೆ.
ಆ ರೀತಿಯಾದಂತಹ ಜಾಗದಲ್ಲಿ ಗಂಗೆ ಈಗ ಬತ್ತಿ ಕಡಿಮೆ ಆಗಿರುವಂತಹ ಜಾಗ ಏನಿದೆ, ಆ ಜಾಗದಲ್ಲಿ ಗಂಗೆಯ ಹರಿವಿನ ಜಾಗ ಏನಿದೆ, ಆ ಜಾಗದಲ್ಲಿ ಕುಂಭಮೇಳ ನಡೆದಿರುವಂತಹದ್ದು. ಗಂಗೆ ಹರಿಯುವಂತಹ ಜಾಗದಲ್ಲಿ ಗಂಗೆಯ ಆಚೆ ಮತ್ತೆ ಈಚೆ ಎರಡೂ ಬದಿಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗಿದೆ. ಒಂದು ತುದಿಯಿಂದ ಇನ್ನೊಂದು ತುದಿಗೆ ಇರುವಂತಹ ದೂರ, ಕುಂಭಮೇಳ ನಡೀತಾ ಇರುವಂತಹ ದೂರ ಅದು 59 ಕಿಲೋಮೀಟರ್ಗಳು. ಆ ಜಾಗದಲ್ಲಿ ಸುಮಾರು 80 ಟವರ್ಗಳನ್ನು ಅಳವಡಿಸಿದ್ದಷ್ಟೇ ಅಲ್ಲದೆ ಅಷ್ಟೂ ಕಡೆ ಎಲೆಕ್ಟ್ರಿಸಿಟಿಯ ಸಪ್ಲೈಗೋಸ್ಕರ ಸುಮಾರು 3,50,000 ಕಂಬಗಳನ್ನು ನೆಡಲಾಗಿದೆ. ಅಂದ್ರೆ ಎಲೆಕ್ಟ್ರಿಕಲ್ ಪೋಲ್ಗಳನ್ನು ನೆಡಲಾಗಿದೆ. ನೀವು 10,000 ಎಕರೆಯಲ್ಲಿ ಏನು ಕುಂಭಮೇಳ ನಡೆದಿದೆ, ಆ ಜಾಗದಲ್ಲಿ ಎಲ್ಲಿ ನೋಡಿದ್ರು ಕೂಡ ನಿಮಗೆ ಬೆಳಕಿನ ಅಭಾವ ಅನ್ನುವಂತಹದ್ದು ಕಂಡು ಬರೋದೇ ಇಲ್ಲ. ಎಲ್ಲ ಕಡೆ ರಾತ್ರಿಯ ಹೊತ್ತಿನಲ್ಲೂ ಕೂಡ ಬೆಳಕಿರುತ್ತೆ. ಇನ್ನು 10,000 ಎಕರೆಯಲ್ಲಿ ಆ ಶೌಚಾಲಯಗಳಿಗಿರಬಹುದು, ಉಳಿಯುವಂತಹ ಜಾಗದಲ್ಲಿರಬಹುದು, ನಿಮಗೆ ಸುಮಾರು ಲಕ್ಷಾಂತರ ನಲ್ಲಿಗಳು ನೋಡ್ಲಿಕ್ಕೆ ಸಿಗುತ್ತೆ. ಯಾವುದೇ ನಲ್ಲಿಯನ್ನ ತಿರುವಿದ್ರೂ ಕೂಡ ನಿಮಗೆ ಎನಿ ಟೈಮ್ ನೀರಿನ ಕನೆಕ್ಷನ್ ಇರುತ್ತೆ. ಅಂದ್ರೆ ನಾವಿಲ್ಲಿ ಏನು ದೊಡ್ಡ ದೊಡ್ಡ ಯೋಜನೆಗಳಿಗೋಸ್ಕರ, ಉದಾಹರಣೆಗೆ ಭದ್ರಾ ಮೇಲ್ದಂಡೆ ಯೋಜನೆ, ಈ ರೀತಿಯಾದಂತಹ ಯೋಜನೆಗಳಿಗೋಸ್ಕರ ಏನು ದೊಡ್ಡ ದೊಡ್ಡ ಪೈಪ್ಗಳನ್ನ ಹೂಳುತ್ತೀವೋ ಭೂಮಿಯಲ್ಲಿ, ಆ ರೀತಿಯಾದಂತಹ ಪೈಪ್ಗಳನ್ನ ಕೇವಲ 45 ದಿನದ ಕುಂಭಮೇಳದ ಕಾರ್ಯಕ್ರಮಕ್ಕೋಸ್ಕರ ಭೂಮಿಯಲ್ಲಿ ಹೂತು 10,000 ಎಕರೆಗೆ ನೀರಿನ ಸಪ್ಲೈಯನ್ನ ಮಾಡಿದ್ದಾರೆ. ಇನ್ನು ನಡೆಯುವಂತಹ ಜಾಗದಲ್ಲಿ ಕಬ್ಬಿಣದ ಶೀಟ್ಗಳು, ಅದೆಷ್ಟು ಕೋಟಿ ಕಬ್ಬಿಣದ ಶೀಟ್ಗಳನ್ನ ಹಾಕಿದಾರೋ ಗೊತ್ತಿಲ್ಲ. ಯಾವಾಗ ಅಲ್ಲಿ ಮಳೆ ಬರುತ್ತೋ ಅಥವಾ ಜನಸಂದಣಿ ಹೆಚ್ಚಾಗುತ್ತೋ ನೆಲ ಜಾರಬಹುದು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ದಾರಿಯುದ್ದಕ್ಕೂ ಕೂಡ 4-5 ಅಗಲದ ಶೀಟ್ಗಳನ್ನ ಉದ್ದದವರೆಗೆ, ಅಂದ್ರೆ ಎಷ್ಟು ದಾರಿ ಅಂತ ಮಾಡಿದಾರೋ ಅಲ್ಲಿಯವರೆಗೂ ಕೂಡ ನಮಗೆ ಕಬ್ಬಿಣದ ಶೀಟ್ಗಳು ನೋಡ್ಲಿಕ್ಕೆ ಸಿಗುತ್ತೆ. ಮುಂದುವರೆದು ಆ ಕಬ್ಬಿಣದ ಶೀಟ್ಗಳು ಮಧ್ಯಾಹ್ನದ ಬಿಸಿಲಿನಲ್ಲಿ ಕಾಲಿಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಧ್ಯೆ ಮಧ್ಯೆ ಅಲ್ಲಿರುವಂತಹ ಮಹಾನಗರ ಪಾಲಿಕೆನೋ ನಗರ ಪಾಲಿಕೆಯಿಂದನೋ ಅಲ್ಲಿ ಪ್ರತಿ ಗಂಟೆಗೊಮ್ಮೆ 2 ಗಂಟೆಗೊಮ್ಮೆ ನೀರನ್ನ ಹರಿಸ್ತಾ ಇರ್ತಾರೆ. ಮತ್ತೆ ಅಷ್ಟು ಜನ ಸೇರಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಕಸ ಹಾಕುವಂತಹದ್ದು ಕಾಮನ್. ರಾತ್ರಿಯ ಹೊತ್ತಿಗೆ ಇಡೀ ನಗರದಲ್ಲಿ, ಅಂದ್ರೆ ಇಡೀ ಕುಂಭಮೇಳ ನಡೆಯುವಂತಹ ಪ್ರದೇಶದಲ್ಲಿ ಅದೆಷ್ಟೇ ಕಸ ಇದ್ರೂ ಕೂಡ ಬೆಳಗ್ಗೆ ನೀವು ಎದ್ದಂತಹ ಸಮಯದಲ್ಲಿ ಒಂದು ಸ್ವಲ್ಪನೂ ಕೂಡ ಕಸ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಅಂದ್ರೆ ಆ ಮಟ್ಟಿಗೆ ಅಲ್ಲಿ ಸ್ವಚ್ಛತೆಯತ್ತ ಗಮನವನ್ನ ಹರಿಸಿದ್ರು. ಕೇವಲ ಸ್ವಚ್ಛತೆಯೊಂದೇ ಅಲ್ಲ, ನಾನು ಹೇಳಿದ ಹಾಗೆ ಊಟದ ವ್ಯವಸ್ಥೆ ಇರಬಹುದು, ಉಳಿಯುವಂತಹ ವ್ಯವಸ್ಥೆ ಇರಬಹುದು, ಸ್ವಚ್ಛತೆ ಇರಬಹುದು, ಶೌಚಾಲಯದ ವ್ಯವಸ್ಥೆ ಇರಬಹುದು, ನೀರಿನ ವ್ಯವಸ್ಥೆ ಇರಬಹುದು, ಎಲೆಕ್ಟ್ರಿಸಿಟಿಯ ವ್ಯವಸ್ಥೆ ಇರಬಹುದು, ಟವರ್ನ ವ್ಯವಸ್ಥೆ ಇರಬಹುದು, ಮತ್ತೆ ಗಂಗಾ ನದಿಗೆ ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿರಬಹುದು, ಆಳ ಎಲ್ಲಿದೆಯೋ ಅಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ನೀವು ಯಾವುದೇ ಜಾಗದಲ್ಲಿ ನಿಂತು ಆಚೀಚೆ ನೋಡಿದ್ರೆ ನಿಮಗೆ ಸುಮಾರು 4-5 ಜನ ಪೊಲೀಸ್ನವರು ಬೋಟ್ನಲ್ಲಿ ನಿಂತು ಕಾಯ್ತಾ ಇರುವಂತಹ ದೃಶ್ಯ ನಿಮಗೆ ಕಣ್ಣಿಗೆ ಕಾಣೋದು. ಅಂದ್ರೆ ಎಷ್ಟು ಸುವ್ಯವಸ್ಥಿತವಾಗಿ ಕುಂಭಮೇಳವನ್ನ ನಡೆಸಿದ್ದಾರೆ ಅಂತ ಹೇಳಿ ನೀವು ಇದರಿಂದನೇ ಗಮನಿಸಬಹುದು.
ಒಟ್ಟಾರೆ ಕುಂಭಮೇಳ ಅನೇಕ ನೆನಪುಗಳನ್ನ ನಮಗೆ ಕೊಟ್ಟಿದೆ. ಇನ್ನು ಕುಂಭಮೇಳಕ್ಕೆ ಹೋಗಿ ಬಂದಂಥವ್ರು ಯಾರಾದ್ರೂ ಕೂಡ ಅಲ್ಲಿನ ವ್ಯವಸ್ಥೆ ಸರಿ ಇರಲಿಲ್ಲ, ಅಲ್ಲಿ ಇದರ ಕೊರತೆ ಇತ್ತು, ಅದರ ಕೊರತೆ ಇತ್ತು ಅಂತ ಹೇಳಿದ್ರೆ ಅವನಂತ ಮೂಢ ಮತ್ತೊಬ್ಬ ಇರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅನೇಕ ವಿರೋಧ ಪಕ್ಷಗಳು, ಕರ್ನಾಟಕದ ರಾಜ್ಯ ಸರ್ಕಾರವನ್ನು ಸೇರಿಸಿ ಅನೇಕ ವಿರೋಧ ಪಕ್ಷಗಳು ಕುಂಭಮೇಳದ ವ್ಯವಸ್ಥೆಯನ್ನ ಆಡ್ಕೊಳ್ತಾ ಇದೆ. ಇವರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ಕುಂಭಮೇಳದ ವ್ಯವಸ್ಥೆಯನ್ನ ಆಡ್ಕೋತಿದ್ದಾರೆ ಗೊತ್ತಿಲ್ಲ. ಇವರಿಗೆ ವೀಕೆಂಡ್ನಲ್ಲಿ ಬೆಂಗಳೂರಿನ ಹೆಬ್ಬಾಳದ ಫ್ಲೈಓವರ್ ಅಲ್ಲಿ ಆಗುವಂತಹ ಟ್ರಾಫಿಕ್ ಜಾಮ್ನೇ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂದ್ರೆ ಆ ಟ್ರಾಫಿಕ್ ಜಾಮ್ನ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಇವತ್ತಿನವರೆಗೆ ಆಗಿಲ್ಲ. ಅಂಥದ್ರಲ್ಲಿ ಕೋಟ್ಯಾಂತರ ಜನ ಸೇರುವಂತಹ ಕುಂಭಮೇಳದ ಬಗ್ಗೆ ಇವರು ಮಾತಾಡ್ತಾರೆ. ಮುಂದುವರೆದು ಮೊನ್ಮೊನ್ನೆ ನಡೆದಂತಹ ಟಿ ನರಸೀಪುರದ ತ್ರಿವೇಣಿ ಸಂಗಮ, ಅಂದ್ರೆ ಕುಂಭಮೇಳ ಅಂತ ಹೇಳಿ ಏನ್ ಮಾಡಿದ್ದಾರೆ, ಅಲ್ಲಿಗೆ ಹೋಗಿ ಬಂದಂಥವ್ರು ಹೇಳಿದಂತಹದ್ದನ್ನು ಕೇಳಿದ್ರೇನೆ ಇವರ ಯೋಗ್ಯತೆ ಏನು ಅನ್ನುವಂತಹದ್ದು ತಿಳಿಯುತ್ತೆ. 50-60 ಸಾವಿರ, ಸುಮಾರು 1 ಲಕ್ಷ ಜನ ಮ್ಯಾಕ್ಸಿಮಮ್ ಸೇರುವಂತಹ ಜನರ ನಡುವೆನೆ ಅವರಿಗೆ ಸರಿಯಾದಂತಹ ವ್ಯವಸ್ಥೆ ಮಾಡ್ಲಿಕ್ಕೆ ಆಗಿಲ್ಲ. ಅಂಥದ್ರಲ್ಲಿ ಕೋಟ್ಯಾಂತರ ಜನ ಸೇರಿರುವಂತಹ ಕುಂಭಮೇಳದ ವ್ಯವಸ್ಥೆಯ ಬಗ್ಗೆ ಇವ್ರುಗಳು ಆಡ್ಕೋತಾರೆ. ನೀವೇ ಯೋಚನೆ ಮಾಡಿ, ಕುಂಭಮೇಳದ ಬಗ್ಗೆ ನಿಜವಾಗ್ಲೂ ಕೂಡ ಇವರು ಮಾತಾಡ್ಲಿಕ್ಕೆ ಅರ್ಹವಾಗಿರೋರ ಅಂತ ಹೇಳಿ. ಒಟ್ಟಾರೆ ಕುಂಭಮೇಳದಿಂದ ನಾವು ಗಂಗಾಜಲವನ್ನು ತಂದಿದ್ದೇವೆ. ಒಂದಷ್ಟು ಜಪದ ಸರ ಇರಬಹುದು, ಬೇರೆ ಬೇರೆ ರಾಜ್ಯಗಳ ಉಡುಪುಗಳಾಗಿರಬಹುದು, ಬೇರೆ ಬೇರೆ ರಾಜ್ಯದ ತಿಂಡಿ ತಿನಿಸುಗಳನ್ನ ತಿನ್ಕೊಂಡು ಬಂದಿರುವಂತಹ ಅನುಭವ ಆಗಿರಬಹುದು. ಈ ರೀತಿಯಾದಂತಹ ಅನೇಕ ಅನುಭವಗಳ ಜೊತೆ ಜೀವನ ಪೂರ್ತಿ ಸಾಕಾಗುವಷ್ಟು ಕುಂಭಮೇಳದ ನೆನಪುಗಳನ್ನ ಹೊತ್ತು ತಂದಿದ್ದೇವೆ. ಇದು ಕುಂಭಮೇಳದ ವ್ಯವಸ್ಥೆಯ ಬಗೆಗಿನ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ಕೂಡ Varidhi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.